Modi ಸರ್ಕಾರ ಹಾಗೂ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ನಡುವೆ ಹುತಾತ್ಮ ಅಗ್ನಿವೀರ್ ಯೋಧನಿಗೆ ಪರಿಹಾರದ ಹಣದ ನೀಡಿಕೆ ವಿಚಾರವಾಗಿ ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ಈ ಮಧ್ಯೆ ಟಿವಿ ನೈನ್ ಹುತಾತ್ಮ ಅಗ್ನಿವೀರ್ ಅಜಯ್ ಕುಮಾರ್ ಸಿಂಗ್ ಕುಟುಂಬದವರ ಜೊತೆ ಮಾತುಕತೆ ನಡೆಸಿದ್ದು ಅಸಲಿ ಸತ್ಯ ಹೊರಬಿದ್ದಿದೆ.
ಅಗ್ನಿವೀರ್ ಕೇಂದ್ರದ ಅಗ್ನಿವೀರ್ ಯೋಜನೆ ಇದೀಗ ಮೋದಿ ಸರ್ಕಾರ ಮತ್ತು ವಿಪಕ್ಷ ನಾಯಕ ರಾಹುಲ್ ಗಾಂಧಿ ನಡುವಿನ ಮತ್ತೊಂದು ಸುತ್ತಿನ ಸಮರಕ್ಕೆ ನಾಂದಿ ಹಾಡಿದೆ. ಇತ್ತೀಚೆಗೆ ಲೋಕಸಭೆಯಲ್ಲಿ ಅಗ್ನಿವೀರ್ ಯೋಜನೆ ವಿರುದ್ಧ ಗುಡುಗಿದ್ದ ರಾಹುಲ್, ಬಲಿದಾನ ಮಾಡಿದ ಅಗ್ನಿವೀರರಿಗೆ ಹುತಾತ್ಮ ಸ್ಥಾನ ಸಿಕ್ಕಿಲ್ಲ, ಪಿಂಚಣಿ ಇಲ್ಲ, ಸೂಕ್ತ ಪರಿಹಾರ ಕೊಡ್ತಾ ಇಲ್ಲ ಅಂತ ಕಿಡಿಕಾರಿದ್ರು. ಇದಕ್ಕೆ ಪ್ರತ್ಯುತ್ತರ ನೀಡಿದ್ದ ರಕ್ಷಣಾ ಸಚಿವ Rajnath Singh ಹುತಾತ್ಮ ಅಗ್ನಿವೀರ್ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡಿರೋದಾಗಿ ಹೇಳಿದ್ರು.
युद्ध के दौरान अथवा सीमाओं की सुरक्षा के दौरान यदि हमारा कोई अग्निवीर का जवान शहीद होता है तो उसके एक करोड़ रुपए की धनराशि सहायता के रूप में उसके परिवार को मुहैया कराई जाती है। इस प्रकार की गलत बयानी से सदन को गुमराह करने की कोशिश नहीं की जानी चाहिए संसद महोदय।
ರಾಜನಾಥ್ ಸುಳ್ಳು ಹೇಳಿದ್ದಾರೆ ಎಂದಿದ್ದ ರಾಹುಲ್ಗೆ ಹಿನ್ನಡೆ ಆಯ್ತಾ? ಒಂದು ಕೋಟಿ ಪರಿಹಾರ ಸಿಕ್ಕಿದೆ ಎಂದ ಹುತಾತ್ಮ ಯೋಧನ ಕುಟುಂಬ. ಕಳೆದ ಜನವರಿಯಲ್ಲಿ ನೆಲ ಬಾಂಬ್ ಸ್ಫೋಟದಲ್ಲಿ ಅಗ್ನಿವೀರ್ ಯೋಜನೆ ಕುಮಾರ್ ಸಿಂಗ್ ಮೃತಪಟ್ಟಿದ್ರು. ಕೇಂದ್ರ ಭರವಸೆ ನೀಡಿದಂತೆ ಅಜಯ್ ಸಿಂಗ್ಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಸಂಸತ್ತಿನಲ್ಲಿ Rajnath Singh ಸುಳ್ಳು ಹೇಳಿದ್ದಾರೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು.
मैंने अपने भाषण में कहा था, मेरी बात मत सुनिए, उनकी बात भी मत सुनिए, अग्निवीर के परिवारों की बात सुनिए।
ಇದಿಷ್ಟೇ ಅಲ್ಲ, ತಿಂಗಳ ಹಿಂದೆ ಹುತಾತ್ಮ ಅಗ್ನಿವೀರ್ ಅಜಯ್ ಸಿಂಗ್ ಕುಟುಂಬದವರನ್ನ ಭೇಟಿಯಾಗಿದ್ದ ವಿಡಿಯೋವನ್ನ ರಾಹುಲ್ ಹಂಚಿಕೊಂಡಿದ್ರು.
ਜੋ ਰਾਜਨਾਥ ਨੇ ਕੱਲ ਬਿਆਨ ਦਿੱਤਾ ਕਿ ਇੱਕ ਕਰੋੜ ਰੁਪਏ ਦਾ ਸ਼ਹੀਦ ਦੇ ਪਰਿਵਾਰ ਨੂੰ ਭੇਜ ਚੁੱਕੇ ਹਾਂ, ਸਾਨੂੰ ਕੋਈ ਮੈਸੇਜ ਨਹੀਂ, ਨਾ ਕੋਈ ਪੈਸਾ ਆਇਆ ਹਾਲੇ ਤੱਕ।
ಅಜಯ್ ಸಿಂಗ್ ಪೋಷಕರ ಜೊತೆ ಟಿವಿ ನೈನ್ ಎಕ್ಸ್ಕ್ಲೂಸಿವ್ ಮಾತು. ಒಂದು ಕೋಟಿ ನೆರವು ಪಡೆದಿರೋದಾಗಿ ಹುತಾತ್ಮ ಅಗ್ನಿವೀರ್ ತಂದೆ ಹೇಳಿಕೆ. ಹುತಾತ್ಮ ಅಗ್ನಿವೀರ್ ಅಜಯ್ ಸಿಂಗ್ ಅವರ ರಾಮಗಢ ಸರ್ದಾರನ್ನ ಗ್ರಾಮದಲ್ಲಿರುವ ನಿವಾಸಕ್ಕೆ ನಿನ್ನೆ ಟಿವಿ ನೈನ್ ತಂಡ ತೆರಳಿತ್ತು. ಅಜಯ್ ಸಿಂಗ್ ಅವರ ತಂದೆ ಮತ್ತು ಸಹೋದರಿಯನ್ನ ಮಾತನಾಡಿಸಲಾಯಿತು. ಈ ವೇಳೆ ಅಜಯ್ ಸಿಂಗ್ ಅವರ ತಂದೆ ಚರಣ್ಜೀತ್ ಸಿಂಗ್ ಒಂದು ಕೋಟಿ ನೆರವು ಪಡೆದಿರೋದಾಗಿ ಹೇಳಿದ್ದಾರೆ. ವಿಮೆಯಿಂದ ಐವತ್ತು ಲಕ್ಷ ರೂಪಾಯಿ ಮತ್ತು ಜೂನ್ ಹತ್ತರಂದು ನಲವತ್ತೆಂಟು ಲಕ್ಷ ರೂಪಾಯಿ ಬಂದಿದೆ. ಕಳೆದ ಬುಧವಾರ ಖಾತೆಗೆ ಒಂದು ಲಕ್ಷ ರೂಪಾಯಿ ಬಂದಿದೆ ಎಂದಿದ್ದಾರೆ. ಆದ್ರೆ ಈ ಹಣವನ್ನ ಯಾರು ಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ ಎಂದಿದ್ದಾರೆ.
चरणजीत जी, सबसे पहले आप ये बताएं कि जैसे राहुल गांधी ने कहा था कि पैसे नहीं मिले हैं और केंद्र सरकार बोल रही है कि पैसे दिए गए हैं, आप सच्चाई बताइए कि आपको पैसे मिले हैं या नहीं मिले?
ਹਾਂਜੀ, ਮੈਂ ਚਰਨਜੀਤ ਸਿੰਘ ਬੋਲਦਾ, ਅਜੇ ਕੁਮਾਰ ਦਾ ਸ਼ਹੀਦ ਦਾ ਪਿਤਾ ਜੀ। ਹਾਂਜੀ, ਸਾਨੂੰ ਪੈਸਾ ਜੋ ਆਇਆ ਉਹ ਹੈਗਾ पचास ਲੱਖ ਤਾਂ ਆਇਆ ਇੰਸ਼ੋਰੈਂਸ बीमे का, आई सी आई बैंक का जो बेटे का था, है ना। उसके बाद अड़तालीस लाख आया दस जुला दस जून को। हाँ जी, आया जो आर्मी वालों ने ਸਾਨੂੰ ਫੋਨ ਇਨਫੋਰਮ किया ਵੀ ਤੁਹਾਨੂੰ ਪੈਸੇ ਭੇਜੇ ਆ। ਹਾਂਜੀ, ਬਾਕੀ ਇੱਕ ਲੱਖ ਰੁਪਈਆ ਕੱਲ੍ਹ ਆਇਆ ਸਾਨੂੰ, ਉਹ ਵੀ ਆਰਮੀ ਚੋਂ ਆਇਆ। ਹਾਂਜੀ, ਬਾਕੀ ਕੇਂਦਰ ਸਰਕਾਰ ਦਾ ਸਾਨੂੰ ਪਤਾ ਨਹੀਂ ਵੀ ਕੇਂਦਰ ਸਰਕਾਰ ਦੇ ਪੈਸੇ ਆ ਜਾਂ ਇਹ ਪੰਜਾਬ ਸਰਕਾਰ ਦੇ ਆ ਜਾਂ ਆਰਮੀ ਚੋਂ ਆਇਆ, ਇਹਦੇ ਬਾਰੇ ਸਾਨੂੰ ਕੋਈ ਨੌਲੇਜ ਨਹੀਂ ਹੈਗੀ ਜੀ।
ಇನ್ನು ಅಜಯ್ ಸಿಂಗ್ ಅವರ ಸಹೋದರಿ ಸಹ ಮಾತನಾಡಿದ್ದು, ರಾಹುಲ್ ಗಾಂಧಿ ಅವರು ತಿಂಗಳ ಹಿಂದೆ ನಮ್ಮ ಮನೆಗೆ ಬಂದಿದ್ರು, ಆ ಸಂದರ್ಭದಲ್ಲಿ ನಮಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಎಂದಿದ್ದಾರೆ.
राहुल गांधी आए थे आपके घर पे, तब पैसे मिले थे आपको?
नहीं सर, जब राहुल गांधी जी एक महीना पहले आए थे हमारे घर में, उनतीस मई को आए थे, तब हमें कोई पैसा नहीं मिला था, सिर्फ वो इंश्योरेंस वाला ही था वो। हाँ, उससे पहले हमें कोई एक रुपया नहीं मिला, वो अभी मिला है जून में, दस जून को आया है।
ಇದಷ್ಟೇ ಅಲ್ಲ, ಅಜಯ್ ಸಿಂಗ್ ಕುಟುಂಬದವರು ತಮ್ಮ ಮನೆ ಮಗನಿಗೆ ಹುತಾತ್ಮನ ಸ್ಥಾನ ಕೊಡಬೇಕು, ಪಿಂಚಣಿಯನ್ನ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಮಧ್ಯೆ ಅಗ್ನಿಪಥ್ ಸ್ಕೀಮ್ ಬಗ್ಗೆ ಸರ್ಕಾರದ ಶ್ವೇತಪತ್ರ ಹೊರಡಿಸಬೇಕು ಅಂತ Congress ಆಗ್ರಹಿಸಿದೆ. ಅಷ್ಟೇ ಅಲ್ಲ, ಅಗ್ನಿಪಥ್ ಯೋಜನೆಯನ್ನ ಸ್ಥಗಿತಗೊಳಿಸಿ ಹಿಂದಿನಂತೆ ಸೇನಾ ನೇಮಕಾತಿ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. Bureau report, T V nine.